ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ಇನ್ಸ್ಟಾಗ್ರಾಮ್ ರಿಲೇಟೆಡ್ ವಿಡಿಯೋ ಆಗಿರುತ್ತೆ. ಅಂದರೆ ನಿಮಗೆ ನಾನು ಫೈವ್ ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್, ಯೂಸ್ಫುಲ್ ಟಿಪ್ಸ್ನ ಕೊಡ್ತಾ ಹೋಗ್ತೀನಿ.
Hello guys, first setting ಬಂದು ಟ್ರೆಂಡಿಂಗ್ ಆಡಿಯೋ. ನಿಮಗೆ ಟ್ರೆಂಡಿಂಗ್ ಆಡಿಯೋ ಎಲ್ಲಿ ಸಿಗುತ್ತೆ ಅಂದರೆ ಈ ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್ ಇದೆಯಲ್ಲ ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ, ಆ ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್ ಓಪನ್ ಮಾಡ್ಕೊಳ್ಳಿ. ಅದಾದಮೇಲೆ ಫುಲ್ ಡೌನ್ ಬಂದರೆ ನೋಡಿ ಇಲ್ಲಿ ಟ್ರೆಂಡಿಂಗ್ ಆಡಿಯೋ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ವೆರೈಟೀಸ್ ಆಫ್ ಟ್ರೆಂಡಿಂಗ್ ಆಡಿಯೋಸ್ ಬರುತ್ತೆ. ನೋಡಿ ನಂಬರ್ ಒನ್ ಟು ಒಂದಷ್ಟು ಲಿಸ್ಟ್ ತೋರಿಸ್ತಿದೆ ಫಾರ್ಟಿವರೆಗೂ. ಎಕ್ಸಾಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ ಎಷ್ಟು ಜನ ಯೂಸ್ ಮಾಡಿದ್ದಾರೆ ಈ ರೀ ಆಡಿಯೋನ ಅಂದರೆ ಸಿಕ್ಸ್ಟಿ ಫೈವ್ ತೌಸಂಡ್ ಅಂತ ತೋರಿಸ್ತಿದೆ. ಮತ್ತು ಈ ಮಾರ್ಕ್ ನೋಡಿ, ಈ ಮಾರ್ಕ್ ಗೊತ್ತಾಗ್ತಿದೆ ಅಲ್ವಾ, ಈ ಮಾರ್ಕು, ಆ ಮಾರ್ಕು ಟ್ರೆಂಡಿಂಗ್ದು, ಓಕೆನಾ. ಆ ಥರ ಇರೋದನ್ನ ಆಡಿಯೋನ ಯೂಸ್ ಮಾಡಿದ್ರೆ ನಿಮಗೆ ಜಾಸ್ತಿ ರೀಚ್ ಕೂಡ ಸಿಗುತ್ತೆ, ಓಕೆನಾ. First option. Next option, ನೀವು ನಿಮ್ಮ ಪ್ರೊಫೈಲಲ್ಲಿ ಎಡಿಟ್ ಪ್ರೊಫೈಲ್ ಅಂತ ಇರುತ್ತೆ. ಈಗ ಇನ್ಸ್ಟಾಗ್ರಾಮಲ್ಲಿ ಇಲ್ಲಿ ಎಡಿಟ್ ಪ್ರೊಫೈಲ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡೌನ್ ಬಂದರೆ ಇಲ್ಲಿ ಕ್ಯಾಟಗರಿ ಅಂತ ಇರುತ್ತೆ. ಈ ಕ್ಯಾಟಗರಿ ನಾನು ನೋಡಿ ರೀಲ್ ಕ್ರಿಯೇಟರ್ ಅಂತ ಸೆಟ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಇದನ್ನು ಸೆಟ್ ಮಾಡ್ಕೊಳ್ಳಿ. ಎಕ್ಸಾಂಪಲ್ ಒಬ್ಬೊಬ್ರು ಆರ್ಟಿಸ್ಟು, ಬ್ಲಾಗರು ಅವ್ರು ಏನು ಕಂಟೆಂಟ್ ಮಾಡ್ತಾರೋ ಅದ್ರ ರಿಲೇಟೆಡ್ ಹಾಕ್ಕೊಂಡಿರ್ತಾರೆ. ರೀಲ್ ಕ್ರಿಯೇಟರ್ ಹಾಕ್ಕೊಂಡ್ರೆ ಒಂದು ಅಡ್ವಾಂಟೇಜ್ ಏನು ಅಂದರೆ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ. ಈಗ ರೀಲ್ಸ್ ಕಂಟೆಂಟ್ ರಿಲೇಟೆಡ್ ಅಂದ್ಬಿಟ್ಟು ಅಲ್ಗಾರಿದಮ್ ಐಡೆಂಟಿಫೈ ಮಾಡಿ ನಿಮ್ಮದು ರೀಲ್ನ ಜಾಸ್ತಿ ಜನಕ್ಕೆ ಪುಷ್ ಮಾಡುತ್ತೆ. ಇದೊಂದು ಆಪ್ಷನ್ನು. ನೆಕ್ಸ್ಟ್ ಇನ್ನೊಂದು ಆಪ್ಷನ್ ಏನು ಅಂದರೆ ನೀವು ಮೆಸೇಜ್ ಮಾಡ್ಬೇಕಾದ್ರೆ ಈಗ ಎಕ್ಸಾಂಪಲು ಇದಕ್ಕೆ ಈಗ ಒಂದು ಒಬ್ರಿಗೆ ಇನ್ಸ್ಟಾಗ್ರಾಮ್ ಮುಖಾಂತರ ಮೆಸೇಜ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ಈಗ ಹಾಯ್ ಅಂತ, ಇಲ್ಲಿ ಪಕ್ಕದಲ್ಲೇ ನೋಡಿ ಇಲ್ಲಿ ಹಾಯ್ ಅಂತ ಇದೆಯಲ್ಲ, ಇಲ್ಲಿ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ನೋಡಿ ಇಲ್ಲಿ ಮೇಲ್ಗಡೆ ಹಾಯ್ ಅಂತ ಹಾರ್ಟ್ ಸಿಂಬಲ್ಲು, ಇಲ್ಲಿ ಬೆಂಕಿ ಸಿಂಬಲ್ ಈ ಥರ ಎಲ್ಲ ಬರ್ತಿದೆ ನೋಡಿ. ಈಗ ಈ ಥರ ಕಳ್ಸಿದ್ರೆ ಒಂಥರ ಡಿಫ್ರೆಂಟಾಗಿ ಕಾಣುತ್ತೆ ನೀವು ಕಳ್ಸೋ ಟೆಕ್ಸ್ಟು, ಓಕೆನಾ. ನೋಡಿ ಈಗ ಇನ್ನೊಂದು ಹಲೋ ಅಂತ ಕೊಡ್ತೀನಿ, ಕೊಟ್ಬಿಟ್ಟು ಹಾರ್ಟ್ ಸಿಂಬಲ್ ಕಳ್ಸಿದ್ರೆ ನೋಡಿ ನೀವು ನಾರ್ಮಲ್ ಟೆಕ್ಸ್ಟ್ ಮಾಡೋದಕ್ಕೂ ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತೆ, ಓಕೆನಾ. ಇದು ಬಂದು ತರ್ಡ್ ಸೆಟ್ಟಿಂಗು. ಇನ್ನೊಂದು ಬಂದು ಎಕ್ಸಾಂಪಲ್ ನೀವು ಯಾರಿಗಾದ್ರೂ ಮೆಸೇಜ್ ಮಾಡ್ತೀರಾ, ಬಟ್ ಸೌಂಡ್ ಬರಬಾರ್ದು, ಸೈಲೆಂಟಾಗೆ ಹೋಗ್ಬೇಕು. ಅವಾಗ ಏನು ಮಾಡಬೇಕು ಅಂದ್ರೆ ಅಟ್ ಸೈಲೆಂಟ್ ಕೊಟ್ಬಿಟ್ಟು ಇಲ್ಲೇನಾದರೂ ಟೆಕ್ಸ್ಟ್ ಮಾಡಿ ಹಾಯ್ how are you ಅಂತ. ಅವ್ರಿಗೆ ಮೆಸೇಜ್ ಆಗಿರುತ್ತೆ, ಬಟ್ ನೋಟಿಫಿಕೇಷನ್ನು ಮತ್ತು ಈಗ ಮೆಸೇಜ್ ಹೋದಾಗ ಟೋನ್ ಬರುತ್ತಲ್ಲ, ಆ ಟೋನು ಕೂಡ ಬರೋದಿಲ್ಲ, ಓಕೆನಾ. ಇಷ್ಟು. ಆಮೇಲೆ ಲಾಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಸೆಟ್ಟಿಂಗು ಇದೇನು ಅಂದರೆ, ಈಗ ನಾರ್ಮಲಾಗಿ ನೀವು ಎಷ್ಟೊಂದು ಜನದ ವೀಡಿಯೋ ನೋಡ್ತಾ ಇರ್ತೀರ. ಎಕ್ಸಾಂಪಲ್ಲು ಯಾ ನೋಡಿ ಇಲ್ಲಿ ಇದೇ ರೀಲ್ ಅಂದ್ಕೊಳ್ರಿ. ಈ ರೀಲ್ ಮೇಲೆ ಇಲ್ಲಿ ನೋಡಿ ಇಲ್ಲಿ ಈ ಆಪ್ಷನ್ ಇದೆಯಲ್ಲ, ಈ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ರೀಪೋಸ್ಟ್ ಅಂತಾರೆ ಅದನ್ನು. ಅದನ್ನು ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಪ್ರೊಫೈಲಲ್ಲಿ ಅದು ಪೋಸ್ಟ್ ಆಗುತ್ತೆ. ಬಟ್ ಏನು ಅಂದರೆ ಅದನ್ನು ಸೆಲೆಕ್ಟ್ ಮಾಡಿರೋವರೆಗೂ ಮಾತ್ರ ಅದಿರುತ್ತೆ. ಅದನ್ನು ಮತ್ತೆ ಹೋಗಿ ಕ್ಲಿಕ್ ಮಾಡಿದ್ರೆ ರಿಮೂವ್ ಆಗೋಗುತ್ತೆ. ನಿಮಗೆ ಲೈವಲ್ಲೇ ತೋರಿಸ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್ ನೋಡಿ, ಈಗ ಇದನ್ನು ನಾನು ಕ್ಲಿಕ್ ಮಾಡ್ತೀನಿ, ಇದು ರೀಪೋಸ್ಟ್ ಅಂತ. ಈಗ ಕ್ಲಿಕ್ ಮಾಡಿದಾಗ ಈಗ ನನ್ನ ಪ್ರೊಫೈಲ್ ಹೋಗಿ ತೋರಿಸ್ತೀನಿ ಹೆಂಗಾಗಿದೆ ಅಂತ. ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ? ಈ ಪರ್ಪಲ್ ಕಲರೆಲ್ಲ ತೋರಿಸ್ತಿದ್ಯಲ್ಲ ನಮ್ಮ ಐಕಾನ್ ಬಂದ್ಬಿಟ್ಟು, ಅಂದರೆ ರೀಪೋಸ್ಟ್ ಆಗಿದೆ ಅಂತ ನಮ್ಮ ಪ್ರೊಫೈಲ್ಗೆ. ಈಗ ನನ್ನ ಅಕೌಂಟಿಗೆ ಬಂದ್ಬಿಟ್ಟು ನೋಡಿ, ಇಲ್ಲಿ ಇಲ್ಲಿ ಬಂದರೆ ನೋಡಿ ಇಲ್ಲಿ ಕಾಣ್ತಿದೆಯಲ್ಲ ಈ ಆಪ್ಷನ್ನು, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ನನ್ನ ಪ್ರೊಫೈಲಲ್ಲಿ ರೀಪೋಸ್ಟ್ ಆಗಿರುತ್ತೆ. ಆ ಆಪ್ಷನ್ನು ಆಟೋಮೆಟಿಕ್ಕಾಗಿ ಕ್ರಿಯೇಟ್ ಆಗಿ ಇಲ್ಲಿ ಬಂದು ಕೂರುತ್ತೆ. ಓಕೆನಾ? ಈಗ ಇದನ್ನು ಕೂಡ ಯೂಸ್ ಮಾಡ್ಕೊಬೋದು. ಓಕೆನಾ? ಫಿಫ್ತ್ ಸೆಟ್ಟಿಂಗ್ ಇದು. ನಿಮಗೆ ಈ ಸೆಟ್ಟಿಂಗ್ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು.